ನಮ್ಮ ದೇಹದಲ್ಲಿ ಸೇರ್ಕೊಂಡಿರುವಂತಹ ನಂಜನ್ನು ಹೊರಗೆ ಹಾಕೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ. ಹುಣಸೆ ಎಲೆಯಿಂದ ನಮಗೆ ಆರೋಗ್ಯಕ್ಕೆ ಏನೇನು ಪ್ರಯೋಜನಗಳು ಇವೆ, ಯಾವ ರೀತಿ ಬಳಸಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹುಣಸೆ ಎಲೆ ಕೂಡ ತುಂಬಾ ಆರೋಗ್ಯದ ಪ್ರಯೋಜನಗಳನ್ನು ಹೊಂದಿದೆ. ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ತುಂಬಾ ಸಹಾಯ ಆಗುತ್ತೆ ಅಂತಲೇ ಹೇಳಬಹುದು. ಮೊದಲನೇದಾಗಿ ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ತುಂಬಾ ಒಳ್ಳೆಯದಿದು. ತಿನ್ನಂತಹ ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ, ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಈ ಹುಣಸೆ ಎಲೆ ತುಂಬಾ ಸಹಾಯ ಮಾಡುತ್ತೆ. ಅದರಿಂದ ಸೂಪ್ ಥರ ಮಾಡಬಹುದು, ನಾವು ಸಾರು ಕೂಡ ಮಾಡಬಹುದು. ಇನ್ನು ಕೀಲು ನೋವಿನ ಸಮಸ್ಯೆ ಇರೋರಿಗಂತೂ ಹುಣಸೆ ಹಣ್ಣು, ಹುಣಸೆ ಬೀಜ, ಹುಣಸೆ ಎಲೆ ಎಲ್ಲವೂ ಕೂಡ ತುಂಬಾ ಒಳ್ಳೆಯದು. ನಾವು ಯಾವುದೇ ರೀತಿಯ ಅಡುಗೆಯಲ್ಲಿ ಬಳಸಬಹುದು. ಇಲ್ಲ ಆದರೆ ಹುಣಸೆ ಎಲೆಯಿಂದ ಪೇಸ್ಟ್ ಥರ ಮಾಡಿಕೊಂಡು ಕೂಡ ಎಲ್ಲಿ ಗಂಟು ನೋವೆಲ್ಲ ಇದೆ ಅಲ್ಲಿಗೆ ಹಚ್ಕೊಳ್ಳೋದ್ರಿಂದ ಕೂಡ ಕೀಲು ನೋವು, ಗಂಟು ನೋವೆಲ್ಲ ಕಡಿಮೆ ಆಗುತ್ತೆ. ಇನ್ನು ಈ ಹುಣಸೆ ಮರದ ಎಲೆ ಎಷ್ಟು ಅದ್ಭುತ ಶಕ್ತಿಯನ್ನು ಹೊಂದಿದೆ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಸೇರ್ಕೊಂಡಿರುವಂತಹ ನಂಜನ್ನು ಹೊರಗೆ ಹಾಕೋದಕ್ಕೆ ಕೂಡ ತುಂಬಾ ಸಹಾಯ ಮಾಡುತ್ತೆ. ನಮಗೆ ಪದೇ ಪದೇ ಏನಾದರೂ ಗಾಯ ಆಗ್ತಾ ಇದ್ರೆ, ಇನ್ಫೆಕ್ಷನ್, ಸೋಂಕು ಎಲ್ಲ ಆಗ್ತಾ ಇದ್ರೆ, ದೇಹದಲ್ಲಿ ನಂಜಿನ ಅಂಶ ಜಾಸ್ತಿ ಆದಾಗ ಕೂಡ ಈ ಥರ ಆಗುತ್ತೆ. ಸೊ ನಾವು ಹುಣಸೆ ಎಲೆಯನ್ನು ಯಾವುದೇ ರೀತಿಯ ಅಡುಗೆಯನ್ನು ಮಾಡಿ ಬಳಸೋದ್ರಿಂದ ದೇಹದಲ್ಲಿರುವಂತಹ ನಂಜಿನ ಅಂಶವನ್ನು ಹೊರಗೆ ಹಾಕೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇನ್ನು ಡಯಾಬಿಟಿಕ್ ಪೇಷಂಟ್ಸ್ಗೆ ಕೂಡ ತುಂಬಾ ಒಳ್ಳೆಯದು. ಇದರಿಂದ ಸೂಪ್ ಎಲ್ಲ ಮಾಡಿ ಕುಡಿಬಹುದು. ಇದರಿಂದ ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಬಾಣಂತಿಯರಿಗೆ ಎದೆ ಹಾಲು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ಲಿ ದೇಹದಲ್ಲಿ ಏನು ನಂಜೆಲ್ಲ ಆಗದೆ ಇರೋ ಥರ, ಸೋಂಕು ಆಗದೆ ಇರೋ ಥರ ಕಾಪಾಡೋದಕ್ಕೆ ಕೂಡ ತುಂಬಾ ಒಳ್ಳೆಯದು. ಕೆಲವು ಕಡೆಯಲ್ಲಿ ಇವಾಗಲೂ ಕೂಡ ಬಾಣಂತಿಯರಿಗೆ ಹುಣಸೆ ಚಿಗುರೆಲೆಗಳಿಂದ ಸಾರನ್ನು ಮಾಡಿ ಊಟಕ್ಕೆ ಹಾಕ್ತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಇನ್ನು ಲೇಡೀಸ್ಗೆ ತುಂಬ ಜನಕ್ಕೆ ಮುಟ್ಟಿನ ಸಮಯದಲ್ಲಿ ತುಂಬ ಹೊಟ್ಟೆ ನೋವು, ಬೆನ್ನು ನೋವೆಲ್ಲ ಇರುತ್ತೆ ಅಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಹುಣಸೆ ಎಲೆಗಳು ತುಂಬಾ ಸಹಾಯ ಆಗ್ತವೆ. ಅದರ ಜೊತೆಯಲ್ಲಿ ಯಾರಿಗೆ ಬಾಯಿ ವಾಸನೆ ಬರ್ತಾ ಇರುತ್ತೆ, ಹಲ್ಲು ನೋವಿನ ಸಮಸ್ಯೆ ಇರುತ್ತೆ, ಇವುಗಳನ್ನು ದೂರ ಮಾಡೋದಕ್ಕೆ ಕೂಡ ತುಂಬಾ ಒಳ್ಳೆಯದು. ಬಾಯಿಯಿಂದ ತುಂಬ ದುರ್ವಾಸನೆ ಬರ್ತಾ ಇದ್ರೆ, ಹಾಗೆಯೇ ಹಲ್ಲು ನೋವು, ಹುಳುಕು ಹಲ್ಲು ಎಲ್ಲ ಇದ್ರೆ ಕೂಡ ನಾವು ಹುಣಸೆ ಎಲೆಯನ್ನು ನೀರಲ್ಲಿ ಕುದಿಸ್ಕೊಂಡು ಆ ನೀರಿಂದ ಬಾಯಿ ಮುಕ್ಕಳಿಸಬಹುದು. ಇದರಿಂದ ಈ ಸಮಸ್ಯೆಗಳನ್ನು ದೂರ ಇಡಬಹುದು. ಹುಣಸೆ ಎಲೆಗಳು ಅಂದಾಕ್ಷಣ ತುಂಬ ಬೆಳೆದಿರುವಂತಹ ಎಲೆಗಳು ಅಂತಲ್ಲ, ಆದಷ್ಟು ಚಿಗುರೆಲೆಯನ್ನು ಬಳಸೋದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಹುಣಸೆ ಚಿಗುರೆಲೆಗಳನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.